ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಪೇಪರ್ ತೊಗೊಳ್ಳಿ ಫಸ್ಟು. ಯಾಕೆ ಅಂತಂದರೆ ಆ ಪೇಪರಲ್ಲಿ ನಾವು ಕೈ ಈ ರೀತಿ ಮೂವ್ ಮಾಡ್ತಾ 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 ಪ್ರಾಕ್ಟೀಸ್ ಮಾಡಿದರೆ ತುಂಬಾ ಒಳ್ಳೆ ಇದು ಬರುತ್ತೆ. ಹಾಗಾಗಿ ಹಾಗೆ ಇದು ದಾರ ಕೂಡ ಹಾಕಬಾರ್ದು, ಹಾಗೇನೆ ಮೂವ್ ಮಾಡಬೇಕು ಮಿಷನ್. ನೋಡಿ, ಫಸ್ಟು ಈ ರೀತಿ ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಈ ರೀತಿ ಪೇಪರಲ್ಲಿ ಮೊದಲು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಬೇಕು. ನಂತರ ಈ ರೀತಿ ಪ್ರಾಕ್ಟೀಸ್ ಮಾಡಿ. ಈಗ ಹಾಗೇನೆ ಈಗ ನೋಡಿ, ಈ ಥರ ಮೊನ್ನೆ ತೋರಿಸಿದ್ನಲ್ಲ, ಹೋದ ವಿಡಿಯೋದಲ್ಲಿ ಹಾಕಿರ್ತೀನಿ ನಾನು. ಈಗ ಏನು ಮಾಡ್ಬೇಕಪ್ಪ ಅಂತಂದರೆ, ಈ ರೀತಿ ಒಂದು ಬಟ್ಟೆಗೆ ಯಾವ್ದಾನ ಕ್ಲಾತ್ ಹಾಕ್ಕೊಳ್ರಿ. ಈ ರೀತಿ ಫ್ರೇಮ್ ಹಾಕಿಂದ ಕೂಡ ಇದೇ ರೀತಿ ಸ್ವಲ್ಪ ಹೊತ್ತು ದಾರ ಇಲ್ದಂಗೆ ಹಾಗೇನೆ ಮೂವ್ ಮಾಡಿ, ಆ ನಂತರ ಮತ್ತೆ ಆ ದಾರ ಹಾಕೋಬೇಕು. ಇದು ಕೈ ಆ ಕಡೆ ಈ ಕಡೆ ಈ ರೀತಿ ಮೂವ್ ಮಾಡೋದು ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಈ ರೀತಿ ಬಂದುಬಿಟ್ಟು ಈ ರೀತಿ ದಾರ ಇಲ್ದಂಗೆ ಬಾಬಿನಲ್ಲಿ ಕೂಡ ದಾರ ಹಾಕ್ದಾರಂಗೆ ಈ ರೀತಿ ಒಂದು ಹಾಗೇನೆ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ಬೋದು ನೀವೇ. ನೋಡಿ, ಬಿಗಿನರ್ಸ್ಗೆ ನಾನು ಇವತ್ತಿನ ವೀಡಿಯೋದ ಹೋದ ವೀಡಿಯೋ ಒಂದು ಹಾಕಿದ್ದೀನಿ, ಇವತ್ತಾಗಲೇ ಒಂದು ವೀಡಿಯೋ ಶೇರ್ ಮಾಡಿದ್ದೀನಿ. ಸೊ ನೋಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಸೊ ನಾನೇ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಸಲ ತುಂಬ ಕಮೆಂಟ್ಸ್ಗಳು ಕೂಡ ಬರ್ತಾಯಿತ್ತು. ಸೊ ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಮತ್ತೆ ಈಗ ಸಣ್ಣ ಫ್ಲವರ್ಸು ಹಾಗೆಯೇ ಮತ್ತು ಫ್ಲವರ್ಸ್ ಡಿಸೈನು ಆ ರೀತಿ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ನಾನು ಸ್ವಲ್ಪ ಆ ಕಡೆ ಬಟ್ಟೆ ಸ್ವಲ್ಪ ಡ್ಯಾಮೇಜ್ ಆಯಿತು, ವರ್ಕ್ ಹಾಕಬೇಕಾದ್ರೆ. ಹಾಗಾಗಿ ಸ್ವಲ್ಪನೇ ಬೇಜಾರಾಯಿತು. ಮತ್ತು ಆಗ ನಾನು ಮತ್ತೆ ನೀಡಲ್ ಚೇಂಜ್ ಮಾಡಿಕೊಂಡು ವರ್ಕ್ ಹಾಕ್ತಾ ಇರೋವಂಥದ್ದು. ತುಂಬಾ ಪ್ರಾಬ್ಲಮ್ ಬರ್ತೈತೆ, ಯಾಕೆಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಆಗ್ತಾ ಇರುತ್ತೆ. ಯಾಕೆಂದರೆ ಮಿಷನ್ ಮೇಲೆ ಫಸ್ಟ್ ಟೈಮ್ ಕುತ್ಕೊಂಡು ಇರೋದ್ರಿಂದ ಅಂತ ಅಂದ್ಕೋಬೇಡಿ. ನಾನು ಆಗಲೇ ತುಂಬ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ವರ್ಕ್ ಆಗ್ತಾ ಇರೋದು. ಸೊ ಇವತ್ತು ಸ್ವಲ್ಪ ಬಾಬಿನು ಮತ್ತು ಕೇಸ್ ಚೇಂಜ್ ಆಗಿಬಿಟ್ಟೈತೆ. ನಂದು ಇನ್ನೊಂದು ಜಿಗ್ಜಾಗ್ ಮಿಷಿನ್ ಕೇಸ್ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಅದು ಪ್ರಾಬ್ಲಮ್ ಆಗ್ತಾ ಬಂತು. ಹಾಗಾಗಿ ಮತ್ತೆ ದಾರ ಬೇರೆ ಸುತ್ತಕೊಂಡು ನಾನು ಮತ್ತೆ ಬಾಬಿನ್ ಕೂಡ ಬೇರೆ, ಕೇಸ್ ಕೂಡ ಬೇರೆ ತೊಗೊಂಡು ಇವಾಗ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಇದೇ ರೀತಿ ಪ್ರಾಬ್ಲಮ್, ಈಗ ಹೊಸ ಹಳುಬ್ರು ಸ್ವಲ್ಪ ಪ್ರಾಬ್ಲಮ್ ಇದೇ ರೀತಿ ಆಗ್ತಾಯಿದ್ರೆ ಸ್ವಲ್ಪ ಶೇರ್ ಮಾಡಿ. ಹಾಗೆಯೇ ನೋಡಿ, ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಮುಂಚೆ ಎಲ್ಲ. ನಾನೀಗ ಸ್ವಲ್ಪ ದಿನ ಗ್ಯಾಪ್ ಆಯ್ತಲ್ವಾ, ಮಿಷನ್ ಮೂವ್ ಮಾಡಿಲ್ಲ, ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸುಮ್ಮನೆ ತುಂಬಾ ಇನ್ವೆಸ್ಟ್ ಮಾಡಿ ಕಂಪ್ಯೂಟ್ರ್ ಮಿಷನ್ ತರೋದಕ್ಕಿಂತ ಸ್ಟಾರ್ಟಿಂಗ್ ಈ ರೀತಿ ಒಂದು ಮಿಷನಲ್ಲಿ ಟ್ರೈ ಮಾಡಿದರೆ ತುಂಬ ಬೆಟರ್. ನಾವು ಕಲಿಬೋದು ಮತ್ತು ಕಡಿಮೆ ಪ್ರೈಸ್ಗೇನು ವರ್ಕನ್ನು ಕೂಡ ಹಾಕ್ಬೋದು. ಹಾಗಾಗಿ ನಾನು ಸಜೆಸ್ಟ್ ಮಾಡೋವಂಥದ್ದು ರಾಲ್ಸನ್ ಮಿಷನ್ ಸಜೆಸ್ಟ್ ಮಾಡ್ತೀನಿ. ಸೊ ತುಂಬಾ ಸಪೋರ್ಟಿವ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ಈಗ ಲೈನ್ಸ್ ಹಾಕೋದನ್ನು ನಾನು ಶೇರ್ ಮಾಡಿದ್ದೀನಿ ಹೋದ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ನಾನು ಫ್ಲವರ್ಸು ಮತ್ತು ಒಂದು ಚಿಕ್ಕದಾಗಿ ಚಂದ್ರನ ಆಕಾರದಲ್ಲಿ ಒಂದು ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಯಾಕೆಂದರೆ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಯಾಕೆ ವಿಡಿಯೋ ಹಾಕ್ತಾಯಿಲ್ಲ ಅಕ್ಕ ಅಂತಂದೇಳಿ. ಹಾಗೆ ನಾನು ಚಿಕ್ಕ ಚಿಕ್ಕದು ಫ್ಲವರ್ಸ್ನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ತುಂಬ ರೆಸ್ಪಾನ್ಸ್ ಬರ್ತಾಯಿತ್ತು ಎಂಬ್ರಾಯ್ಡ್ರಿ ಇದಕ್ಕೆ ಕಮೆಂಟ್ಸ್ಗಳು. ನಾನೇ ಸುಮ್ಮನೆ ವೀಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೊನ್ನೆ ಕಮೆಂಟಲ್ಲಿ ತಿಳಿಸ್ತಾಯಿದ್ರು, ಸೊ ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ. ಇನ್ನೂ ಒಂದು ಏನಂತಂದರೆ ಮೇನ್ ರೀಸನ್ನು ಫೋನ್ ಒಂದು ಇರೋದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಮಕ್ಕಳು ಓದೋದಕ್ಕೆ ಇರತ್ತೆ ಅಂತ ಹೋಮ್ವರ್ಕ್ ಹಾಕಿರ್ತಾರೆ ಅಂತ ಅಂದ್ಕೊಂಡು ತೊಗೊಂಡೋಗ್ಬಿಡ್ತಾರೆ ನೈಟ್, ಸಾಯಂಕಾಲ ಸಂಜೆ ಟೈಮ್ ಬಂದೆ ನನ್ನ ಮಗ. ಹಾಗಾಗಿ ಸ್ವಲ್ಪ ವೀಡಿಯೋ ಹಾಕೋದನ್ನು ನಾನು ಸ್ಟಾಪ್ ಮಾಡಿದ್ದೆ. ಹಾಗಾಗಿ ಇವಾಗ ಟೈಮ್ ಯಾವಾಗ ಸಿಗತ್ತೆ ಆ ಟೈಮಲ್ಲೇ ನಾನು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು, ಯಾಕೆ ಅಂತಂದರೆ ಇಷ್ಟ ಮಧ್ಯಾಹ್ನ ಟೈಮು ನಾನು ಬ್ಲೌಸ್ ಸ್ಟಿಚಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಮಧ್ಯಾಹ್ನ ಟೈಮ್ ವರ್ಕ್ ಹಾಕೋದಕ್ಕೆ ಆಗೋದಿಲ್ಲ, ನೈಟ್ ಟೈಮ್ ಇಟ್ಕೊಳ್ತಿದ್ದೆ ನಾನು ವರ್ಕ್ ಹಾಕೋವಂಥದ್ದು. ಫೋನ್ ಒಂದು ಇರೋದಿಲ್ಲಲ್ಲ ಅಂತ ಅಂದ್ಕೊಂಡು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಈ ಥರ ರೀಸನ್ಗಳು ಇಟ್ಕೊಂಡು ನಾವು ಮಾಡೋ ಕೆಲಸ ಅರ್ಧಂಬರ್ಧ ಆಗಬಾರ್ದಂತ ಅಂದ್ಕೊಂಡು ಮತ್ತು ಚಿಕ್ಕ ಚಿಕ್ಕ ಟೈಮಲ್ಲೇ ನಾನು ವೀಡಿಯೋ ಹಾಕ್ಬಿಡೋಣ, ರೆಕಾರ್ಡಿಂಗ್ ಮಾಡಿಕೊಂಡು ಎಂಬ್ರಾಯ್ಡ್ರಿದು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆ ಕಡೆ ಹಾಗೆ ನೋಡಿ ಜಿಗ್ಜಾಗ್ ಸ್ಟಿಚ್ ಅಂತ ಹಾಕಿದ್ದೀನಿ, ಅದು ಕಾಣಿಸ್ತಾ ಇಲ್ಲ ಅಂದ್ಕೊಳ್ತೀನಿ. ಸೊ ಜಿಗ್ಜಾಗ್ ಸ್ಟಿಚ್ ಹಾಕ್ಕೊಂಡ ನಂತರ ಮತ್ತೆ ಒಂದು ಈ ಕಡೆ ಸೈಡು ಒಂದು ಲೈನ್ಸ್ ಅದೇ ಥರನೇ ಹಾಕ್ತಾಯಿದ್ದೀನಿ, ಜಿಗ್ಜಾಗ್ ಸ್ಟಿಚ್ಚೇ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಇಂಪಾರ್ಟೆನ್ಸ್ ಆಗತ್ತೆ, ಯಾಕೆಂದರೆ ನಾವು ಬ್ಲೌಸಿಗೆಲ್ಲ ವರ್ಕ್ ಹಾಕಬೇಕಾದ್ರೆ ಚಿಕ್ಕ ಚಿಕ್ಕ ಡಿಸೈನ್ ಹಾಕಿದರೆ ಸಾಕು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋಂಥದ್ದು. ಹಾಗೆ ನಾನು ನೆಕ್ಸ್ಟು ಇದಿಷ್ಟು ಆದಮೇಲೆ ಚಿಕ್ಕ ಚಿಕ್ಕ ಡಿಸೈನ್ಸ್ ಎಲ್ಲ ಆದಮೇಲೆ ಒಂದು ಬ್ಲೌಸಿಗೆ ಕೂಡ ವರ್ಕ್ ಹಾಕೋದನ್ನು ಕೂಡ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಈ ರೀತಿ ಒಂದು ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ ನೋಡಿ ಈ ರೀತಿ ಸ್ವಲ್ಪ ಕೇಸ್ ಅದೇ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಈಗ ನೋಡಿ ಮತ್ತೆ ಮೇಲ್ಗಡೆ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಫ್ಲವರ್ಸನ್ನು ಹಾಕ್ತಾಯಿದ್ದೀನಿ. ಫ್ಲವರ್ಸು ಚಿಕ್ಕ ಚಿಕ್ಕ ಪೆಡಲ್ಸು 6 ಬರಂಗೆ ಹಾಕಿದ್ದೀನಿ. ಈ ಕಡೆ ಒಂದು ಕಡೆ ಕಡೆ ಸೈಡು ಸೇರಿಕೊಂಡು 6 ಫ್ಲವರ್ಸ್ ಬರೋ ರೀತಿ ಒಂದು ಹಾಕಿದ್ದೀನಿ. ಈ ರೀತಿ ಒಂದು ಸಣ್ಣ ಸಣ್ಣದಾಗಿ ಬುಟ್ಟೋ ರೀತಿ ಮಾಡಿಕೊಂಡು ಹಾಕ್ತಾ ಇರೋಂಥದ್ದು ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ಪ್ರತಿದಿನವೂ ಒಂದೊಂದು ವೀಡಿಯೋ ಹಾಕೋದಕ್ಕೆ ಶೇರ್ ಮಾಡ್ತೀನಿ ಈ ರೀತಿ ಎಂಬ್ರಾಯ್ಡ್ರಿ ಡಿಸೈನನ್ನು ಕೂಡ. ಇಷ್ಟ ಆದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನು ಡೈಲಿ ಲಾಗ್ ಕೂಡ ಶೇರ್ ಮಾಡ್ತೀನಿ ವಿಡಿಯೋ ಜೊತೆಗೆ. ನಾನು ತುಂಬಾ ವರ್ಷ ಆಯಿತು ಯೂಟ್ಯೂಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬ ವರ್ಷ ಆಯಿತು. ಆದರೆ ಏನು ಮಾಡೋದು, ಕೆಲವೊಂದು ಪ್ರಾಬ್ಲಮ್ಸಿಂದ ನಾನು ಸ್ಟಾಪ್ ಮಾಡೋದು ಈ ರೀತಿ ಮಾಡ್ತಾಯಿದ್ದೆ. ಅದು ಹಾಗಾಗಿ ಈಗ ಒಂದು ಬೇರೆ ಚಾನಲ್ಲೇ ನಾನು ಕ್ರಿಯೇಟ್ ಮಾಡಿದ್ದೀನಿ. ಬರೀ ಎಂಬ್ರಾಯ್ಡ್ರಿ ಕ್ಲಾಸ್ ಅಷ್ಟೇ ಅಂದ್ಕೊಂಡು ಇದನ್ನು ಮಾಡ್ತಾ ಇರೋಂಥದ್ದು. ಆದರೆ ಇದರಲ್ಲಿ ಚಿಕ್ಕ ಚಿಕ್ಕ ಲಾಗ್ಸು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತಾ ಹೋಗ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಥರ ಒಂದಿಷ್ಟು ಫ್ಲವರ್ ಕೂಡ ಚಿಕ್ಕ ಚಿಕ್ಕ ಪೆಡಲ್ಸ್ ಬರೋ ರೀತಿ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮೋಸ್ಟ್ಲಿ ಕೇಸಿನ ಪ್ರಾಬ್ಲಮ್ ಅಂತ ಅಂದ್ಕೊಳ್ತೀನಿ ನಾನು, ಹಾಗಾಗಿ ಹಾಗಾಗಿತ್ತು. ಈಗ ಚೆನ್ನಾಗಿ ಬರ್ತಾಯಿತ್ತು ಮಿಷನು. ಏನಂದರೆ ಸ್ವಲ್ಪ ಸೌಂಡ್ ಜಾಸ್ತಿನೇ ಬರ್ತಾಯಿತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಫಾಸ್ಟ್ ಇಟ್ಕೊಂಡ್ರೆ ಹೋದ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಕಮೆಂಟ್ ಮಾಡಿ ತಿಳಿಸಿ, ಮತ್ತೆ ಬೇಕಾದರೆ ಮೋಟಾರ್ದು ಮತ್ತು ಮಿಷನ್ದು ಇನ್ನೊಂದು ಸಲ ತಿಳಿಸ್ತೀನಿ. ಈ ರೀತಿ ಹಾಗೆ ಸಿಂಪಲ್ಲಾಗಿ ನಾನು ಬೇಸಿಕ್ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಈ ರೀತಿ ಕೂಡ ಒಂದು ಫ್ಲವರ್ ಡಿಸೈನ್ ನಮ್ಮ ನಮ್ಮ ಕ್ರಿಯೇಟಿವ್ ಯಾವ ರೀತಿ ನಾವು ಡಿಸೈನ್ ಕ್ರಿಯೇಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡು. ಹಾಗಾಗಿ ತುಂಬ ಜನ ನನಗೆ ತುಂಬ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದರು.
ಆದರೂ ಕೂಡ ನಾನು ಸ್ವಲ್ಪ ಸ್ಟಾಪ್ ಮಾಡಿರೋದ್ರಿಂದ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಬೇಜಾರಾಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅವ್ರಿಗೋಸ್ಕರನೇ ಅಂತ ಅಂದ್ಕೊಂಡು ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಕೆಲವ್ರು ಇನ್ನೂ ಕಲ್ತಿರಲ್ಲ ಅಲ್ವಾ, ಹಾಗಾಗಿ ನಾನೇನು ಪ್ರೊಫೆಷನ್ನು ಎಂಬ್ರಾಯ್ಡ್ರಿ ಅಂತಂದು ಏನು ಕಲ್ತಿಲ್ಲ. ನಾನು ಇದೇ ರೀತಿಯೇ ಯೂಟ್ಯೂಬ್ ನೋಡಿಕೊಂಡು ಕಲ್ತಿದ್ದೀನಿ, ತುಂಬಾ ಕಲ್ತಿದ್ದೀನಿ ನಾನು. ಮೊಬೈಲಿಂದ ಯೂಟ್ಯೂಬ್ ನೋಡ್ಕೊಂಡು ತುಂಬ ಕಲ್ತಿದ್ದೀನಿ ನಾನು. ಹಾಗಾಗಿ ನೀವು ಕೂಡ ಆರಾಮ್ಸೆ ಕಲಿಬೋದು, ಇದೇ ರೀತಿ ಯೂಟ್ಯೂಬ್ ನೋಡಿಕೊಂಡೇ ಕಲಿಬೋದು ವರ್ಕ್ ಹಾಕೋದನ್ನು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಸದ್ಯಕ್ಕೆ ನಾನು ಇದಿಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಚಂದ್ರನ ಆಕಾರದಲ್ಲಿ ಮಾಡಿರೋಂಥ ಡಿಸೈನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಚಂದ್ರನ ಆಕಾರದಲ್ಲಿ ಒಂದು ಸಿಂಪಲ್ಲಾಗಿ ಇರುತ್ತೆ ಇದು, ಒಂದು ಲೈನ್ಸ್ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ವಿಡಿಯೋ ಲೆಂತ್ ಮತ್ತು ವಿಡಿಯೋ ಚಿಕ್ಕದಾಗತ್ತೆ ಅಂತ ಅಂದ್ಕೊಂಡು ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಗೋಲ್ಡ್ ಕಲರ್ ಜೆರಿ ಥ್ರೆಡ್ಡನ್ನೇ ತೊಗೊಂಡಿದ್ದೀನಿ ನಾನು, ಮತ್ತು ಬೇರೆ ಥ್ರೆಡ್ ತೊಗೊಂಡಿಲ್ಲ. ಯಾಕೆಂದರೆ ಇದು ರೆಡ್ ಕಲರು ಕ್ಲಾತ್ ಇರೋದ್ರಿಂದ ಬೇರೆ ಥ್ರೆಡ್ ಹಾಕಿದರೆ ಕಾಣಿಸುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಕಾಣಿಸೋದಿಲ್ಲ ಕಲರ್ ಕಾಂಬಿನೇಷನ್ ಅಂದ್ಕೊಂಡು ನಾನು ಈ ರೀತಿ ಗೋಲ್ಡ್ ಕಲರ್ ಥ್ರೆಡ್ಡನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ಇವತ್ತು ತುಂಬಾ ಬಟ್ಟೆಗಳಿತ್ತು ಸ್ಟಿಚ್ ಮಾಡೋದು, ಆದರೂ ನಾನು ಸ್ವಲ್ಪ ಸ್ವಲ್ಪ ಕ್ಲಾಸನ್ನು ವೀಡಿಯೋಸನ್ನು ಹಾಕೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬಾ ಟೈಮ್ ತುಂಬಾ ಸಿಗ್ತಾ ಇಲ್ಲ ನನಗೆ, ಬಟ್ಟೆಗಳು ಸ್ಟಿಚ್ ಮಾಡೋದು ತುಂಬ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಚಂದ್ರನ ಆಕಾರದಲ್ಲಿ ಈ ರೀತಿ ಹಾಕ್ಕೊಂಡು ಆನಂತರ ಮತ್ತೆ ನಾನು ಚಿಕ್ಕ ಚಿಕ್ಕ ಪೆಡಲ್ಸನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆರಾಮ್ಸೆ ಕಲಿಬೋದು ಸ್ನೇಹಿತರೆ. ನೀವು ಮನೆಗೆ ಟೈಲರಿಂಗ್ ಕೆಲಸ ಮಾಡೋರಾದರೆ ತುಂಬ ಈಸಿ ಆಗುತ್ತೆ. ಇದು ಬೇಸಿಕ್ ಟೈಲರ್ಸೇ ಹಾಕ್ಬೇಕಂತ ಏನು ರೂಲ್ಸ್ ಇಲ್ಲ, ಯಾರು ಬೇಕಾದರೂ ಕಲಿತು ಹಾಕ್ಬೋದು. ನೀವು ಕೂಡ ಕಲಿತು ಹಾಕಿ ಸ್ವಲ್ಪ ಸ್ವಲ್ಪನೇ ಅರ್ನಿಂಗ್ಸ್ ಮಾಡ್ಬೋದು, ನಿಮ್ಮ ಕೈಲಾದಷ್ಟು ಸೇವಿಂಗ್ಸ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಒಂದು ಚಿಕ್ಕ ಚಿಕ್ಕ ಪೆಡಲ್ಸ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈ ರೀತಿ ಹಾಕ್ಕೊಂಡ್ರೆ ಸಾಕು, ಅಷ್ಟು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ನಾನು ಹಾಗಾಗಿ ಇದು ಒಂದು ರೀತಿ ಡಿಸೈನನ್ನು ಇವೆರಡು ರೀತಿ ಡಿಸೈನ್ಸನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೀತಿ ಡಿಸೈನ್ಸ್ ಕೂಡ ಶೇರ್ ಮಾಡ್ತೀನಿ. ಮತ್ತು ಯಾವ್ದ್ಯಾವ್ದು ಹೊಸ ಹೊಸ ಡಿಸೈನ್ ಬರುತ್ತೆ ಅದನ್ನೆಲ್ಲ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು.
ಮಿಷನ್ ಪ್ರಾಬ್ಲಮ್ ಇಲ್ಲಾಂದರೆ ಆರಾಮ್ಸೆ ವರ್ಕ್ ಹಾಕ್ಬೋದು. ಚೆನ್ನಾಗಿ ಕಲಿತು ನಾವು ಕೂಡ ಬೇರೆಯವ್ರಿಗೆ ವರ್ಕ್ ಹಾಕ್ಕೊಡ್ಬೋದು ನೋಡಿ ಸ್ನೇಹಿತರೆ. ಯಾಕೆ ಅಂತಂದರೆ ಕಡಿಮೆ ಬಂಡವಾಳದಲ್ಲೇ ನಾವು ಆರಾಮ್ಸೆ ಅರ್ನಿಂಗ್ಸ್ ಮಾಡಿಕೊಂಡು ಮನೇನೂ ಮೇಂಟೈನ್ ಮಾಡ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಇದರಿಂದ ಅರ್ನಿಂಗ್ಸ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಮಿಷನ್ ಕೂಡ. ಏನಂದರೆ ನಾವು ಪ್ರಾಕ್ಟೀಸ್ ಮಾಡಿದಷ್ಟು ನಮಗೆ ತುಂಬಾ ಒಳ್ಳೆಯದಷ್ಟೇ. ಇದರಲ್ಲಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಹಾಕಿದ್ದೀನಿ.
ಈ ರೀತಿ ಆಗಿದೆ, ಚಿಕ್ಕ ಚಿಕ್ಕದು. ಈ ರೀತಿ ಶೇರ್ ಮಾಡಿದ್ದೀನಿ.
ಇವತ್ತಿನ ವಿಡಿಯೋಗೆ ಇಷ್ಟು ಸಾಕು ಅಂದ್ಕೊಳ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ.